ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡ್ತಿರೋ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಡೋಂಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮೂಡ ಹಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ಧಿಕ್ಕಾರ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದುಳಿದ ವರ್ಗದ ನಿಗಮಗಳಿಗೆ ಹಣವನ್ನು ಬಿಡುಗಡೆ ಮಾಡದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
बोलो भारत माता की, बोलो भारत माता की। ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹನುಮಾನ್.
Suguna Krishnappa, O B C ಕಾರ್ಯಕಾರಿಣಿ ಸದಸ್ಯೆ. ಇಂದು ರಾಜ್ಯಾಧ್ಯಕ್ಷರು ರಘು ಕೌಟಿಲ್ಯ ಸರ್ ನೇತೃತ್ವದಿಂದ ಒ ಬಿ ಸಿ ಏನು ಹೋರಾಟ, ನಿಗಮಗಳಿಗೆ ಅನ್ಯ ನಿಗಮಗಳಿಗೆ ಅನುದಾನಗಳಿಲ್ಲ. ಇಡೀ ಎಲ್ಲ ಸಮುದಾಯದ ಒ ಬಿ ಸಿ ಅಂದರೆ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಇಂದು ನಡೆದ ಸ ಹೋರಾಟದಲ್ಲಿ ಭಾಗಿಯಾಗಿ ಎಲ್ಲರೂ ಮಾತಾಡಿದ್ರು. ಏ ಇನ್ ನಿಗಮಗಳಲ್ಲಿ ಯಾವುದೇ ಅನುದಾನಗಳಿಲ್ಲ, ಮತ್ತು ನಿಗಮಗಳ ಅನುದಾನ ಇಲ್ಲದೆ ಆದಮೇಲೆ ನಿಗಮಗಳೇ ಹತ್ತಕ್ಕೆ ಅದನ್ನು ಮುಚ್ಚಿಬಿಡಿ, ಅದೊಂದು ಸಂದೇಶ ಇಟ್ಕೊಂಡು ಇಂದು ಹೋರಾಟ ಮಾಡಿದ್ದೀವಿ. ಇಂದು ಜಿಲ್ಲೆ ಎಲ್ಲ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಹೋರಾಟ ಇಂದು ನಡೀತಾ ಇದೆ. ಜಿಲ್ಲಾ ಕೇಂದ್ರಗಳಲ್ಲಾಗಿರ್ಬೋದು, ಇಲ್ಲಿ ಬೆಂಗಳೂರಲ್ಲಾಗಿರ್ಬೋದು, ಆ ರಘು ಕೌಟಿಲ್ಯ ಅವರ ಅಧ್ಯಕ್ಷತೆಯಿಂದ ನಡೀತಾ ಇದೆ. ನಮ್ಮ ಮಡಿವಾಳ ನಿಗಮದ ಅಧ್ಯಕ್ಷರೂ ಇಲ್ಲ, ನಿಗಮಕ್ಕೆ ಹಣನೂ ಬಿಡುಗಡೆ ಆಗಿಲ್ಲ. ಮಡಿವಾಳ ನಿಗ ಮಡಿವಾಳ ಸಮುದಾಯದವರು ಹತ್ತು ಲಕ್ಷ ಜನ ಇದ್ದಾರೆ. ಎಮ್ ಎಲ್ ಸಿ ಆಗಿದ್ರು ರಾಯಚೂರು ಶಂಕರಪ್ಪನವರು. ನಮ್ಮ ನಮ್ಮ ಸಮಾಜನ ಏನೇ ಗುರುತಿಸಿದ್ರು ಯಡಿಯೂರಪ್ಪ ಯಡಿಯೂರಪ್ಪಾಜಿಯವರು ಗುರುತಿಸಿದ್ದು. ಅದರಲ್ಲಿ ನಿಗಮನ ನಿಗಮಕ್ಕೆ ಒಂದು ಅಧ್ಯಕ್ಷರನ್ನು ಮಾಡಿದ್ದು ಯಡಿಯೂರಪ್ಪ ಅವರ ಸರ್ಕಾರ ಇದ್ದಾಗಲೇ. ಮತ್ತು ಇನ್ನೊಂದು ಹೇಳ್ಬೇ ಇನ್ನೊಂದು ಹೇಳ್ಬೇಕು ಅಂತಂದರೆ, ನಮ್ಮನ್ನು ಹೆಚ್ಚಾಗಿ ಗುರುತಿಸಿರೋಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಬಿ ಜೆ ಪಿ ಸರ್ಕಾರ ಅಂತ ಹೇಳ್ತೀನಿ. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಬರೀ ಕ ಒಂದು ಕ ಐರನ್ ಬಾಕ್ಸದಲ್ಲೇ ನಮಗೆ ಮೂಗುಗೆ ತುಪ್ಪ ಸವರ್ತಾರೆ. ಅದಂತೂ ನಾವು ಮಡವಾಳರಾಗಿ ಹೇಳ್ ಹೇಳಬಲ್ಲೆ. ಯಾಕೆ ಅಂದರೆ ವರ್ಣದಲ್ಲಾಗಿರ್ಬೋದು, ಎಲ್ಲ ಜಿಲ್ಲೆಗಳಲ್ಲಿ ಬರೀ ಐರನ್ ಬಾಕ್ಸೇ ನೀವು ಪೇಪರಲ್ಲಿ ನೋಡ್ಬೋದು, ಮೀ ಮೀಡಿಯಾಗಳಲ್ಲಿ ನೋಡ್ಬೋದು, ಇದೊಂದು ಮಾತ್ರ. ಯಾಕೆ ನಮ್ಮ ಮಡಿವಾಳರು ಶೈಕ್ಷಣಿಕವಾಗಿ ಬೆಳಿಬಾರ್ದ, ರಾಜಕೀಯವಾಗಿ ಬೆಳಿಬಾರ್ದ? ಮತ್ತು ಅವ್ರಿಗೆ ಯಾವುದನ್ನು ಬರೀ ಮಡಿಕಟ್ಟೆಗಳಲ್ಲಿ ಬರೀ ಐರನ್ ಮಾಡ್ಕೊಂಡು ಬಟ್ಟೆ ಒಕ್ಕೊಂಡು ಅದೇ ಸೀಮಿತವಾಗಿರ್ಬೇಕಾ ಮಕ್ಕಳು ಮರಿ ಒಂದಿಗೆ? ಇದುವರೆಗೂ ಅದೇ ನಡೀತಿದೆ. ಹನ್ನ ಹನ್ನೆರಡನೇ ಶತಮಾನದಿಂದ ಇದುವರೆಗೂ ಅದೇ ನಡೀತಾ ಇದೆ. ಯಡಿಯೂರಪ್ಪ ಅವರು ವರದಿ ಮಾಡಿಸಿದ್ರು, ಡಾಕ್ಟರ್ ಅನ್ನಪೂರ್ಣಮ್ಮ, ಪ್ರೊಫೆಸರ್ ಡಾಕ್ಟರ್ ಅನ್ನಪೂರ್ಣಮ್ಮ ಅವ್ರದ್ದು ಹನ್ನೆರಡು ವರ್ಷ ಆಯಿತು, ಇದುವರೆಗೂ ಒಂದು ಕ್ಯಾಬಿನೆಟ್ಟಿಗೆ ಬರಲಿಲ್ಲ. ಅದನ್ನು ಸರ್ಕಾರ ಗಮನನೇ ತರಲಿಲ್ಲ. ಎರಡು ಸಾರಿ ಅಹಿಂದ ಅಹಿಂದ ನಾನು ಸಮ ಅಹಿಂದಕ್ಕೆ ನಾನು ಸೀಮಿತ ಅಂತ ಏನು ಮುಖ್ಯಮಂತ್ರಿಗಳು ಹೇಳ್ತಾ ಬಂದಿದ್ದಾರೆ ಸಿದ್ದರಾಮಯ್ಯನವರು, ಇದುವರೆಗೂ ಅದನ್ನು ಕ್ಯಾಬಿನೆಟ್ಗೂ ತರಲಿಲ್ಲ, ಹೈಕಮಾಂಡ್ಗೂ ಕಳಿಸ್ಲಿಲ್ಲ. ಇದು ತುಂಬ ಅನ್ಯಾಯ ಆಗಿದೆ ನಮ್ಮ ಸಮಾಜಕ್ಕೆ, ಈ ಸಮಾಜದ ಸಮಾಜದ ಸಮಾಜಕ್ಕೆ. ಮತ್ತೆ ಅವರು ಬರೀ ಬಟ್ಟೆ ಹಾಕ್ಕೊಂಡೇ ಇರಬೇಕಾ? ಇವತ್ತು ಬೆಳಗಾವಿಲಿ ಅಧಿವೇಶನ ನಡೀತಿದೆ, ಅಲ್ಲೆಲ್ಲ ಬಿಳಿ ಕಾಲ ಬಿಳಿ ವೈಟ್ ಕಾಲರ್ಗಳು ಹಾಕ್ಕೊಂಡಿರ್ತಾರಲ್ವ ರಾಜಕೀಯದವರು, ಅದನ್ನೆಲ್ಲ ಮಡಿ ಮಾಡಿದವ್ರು ಯಾರು? ಮಲ ಹೊರೋರ್ಗೆ ನೀವು ಎಸ್ ಸಿ ಪಟ್ಟಿ ಸೇರಿಸ್ತೀರಾ? ಮಡವಾಳ್ರಿಗಿಲ್ವಾ? ಮಲ ವಾಶ್ ಮಾಡೋರ್ಗಿಲ್ವಾ? ಬಟ್ಟೆ ಒಗೆಯೋರ್ಗಿಲ್ವಾ? ಅವ್ರ ಮಕ್ಕಳು ಬೆಳಿಬಾರ್ದ? ರಾಜಕೀಯವಾಗಿ ಬೆಳಿಬಾರ್ದ? ಶೈಕ್ಷಣಿಕವಾಗಿ ಬೆಳಿಬಾರ್ದ? ಇವತ್ತೂ ಒಂದು ಇಂಜಿನಿಯರ್ ಹುಡುಗ ಆಗಲಿ, ಎಸ್ ಎಲ್ ಸಿ ಹುಡುಗ ಆಗಲಿ ಹೋಗಿ ಮನೆ ಮನೆಗೂ ಬಟ್ಟೆ ತಗೊಂಡು ಐರನ್ ಮಾಡಿ ಅವ್ರ ಮನೆಯಿಂದ ಮ ತೊಗೊಂಡು ಬಂದು ಈಗಲೂ ಐರನ್ ಮಾಡಿ ತೊಗೊಂಡೋಗಿ ಮನೆ ಮನೆಗೆ ಕೊಡ್ತಾರಲ್ವ, ಅವ್ರಿಗೆಲ್ಲ ಒಂದು ಏನು ಸರ್ಕಾರದ ಸವಲತ್ತು ಏನೂ ಅವ್ರಿಗೆ ದಕ್ಕಬಾರ್ದ? ಇದೇ ನಡೀತಾ ಇದೆ. ಹದಿನೆಂಟು ರಾಜ್ಯಗಳಲ್ಲಿ ಏನು ಎಸ್ ಸಿ ಪಟ್ಟಿಗೆ ಸೇರ್ಪಡೆ ಆಗಿದೆಯೋ ನಮ್ಮ ರಾಜ್ಯದಲ್ಲಿ ಯಾಕಿಲ್ಲ? ಸರ್ಕಾರ ಸ ಯಾಕೆ ಸರ್ಕಾರ ಇನ್ನೂ ಅನ್ಯಾಯ ಮಾಡ್ತಿದೆ ಮಡಿವಾಳರಿಗೆ? ಯಾಕೆ ಇನ್ನೂ ನಮ್ಮ ಮಡಿವಾಳರು ಇನ್ನೂ ಎಷ್ಟು ದಿವಸ ಮನೆ ಮನೆಗೆ ಬಟ್ಟೆ ತಗೊಂಡೋಗೋದು? ಕೆರೆ ಎಲ್ಲೋ ಇರುತ್ತೆ, ಊರೆಲ್ಲೋ ಇರುತ್ತೆ. ಇವತ್ತು ಮನೆ ಮನೆಯಲ್ಲೂ ಮುದ್ದೆ ತಗೊಂಡು ಆ ಊಟ ಮಾಡ್ಕೊಂಡು ಬಟ್ಟೆ ಒಗೆದು ಆ ಮನೆಗಳಿಗೆ ತಲುಪಿಸಿ ಅವರು ಹೋಗಿ ಈಗ ಇನ್ನೂ ಓದ್ ಓದ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆ ಹಾಸ್ಟೆಲ್ಗಳಿಲ್ಲ, ದೂರ ಬಾರ ಬರೋಕ್ಕೆ ಅವ್ರಿಗೆ ಆಗ್ತಿಲ್ಲ. ಸಮಾಜದಲ್ಲಿ ತುಂಬ ಧೋರಣೆ ಆಗಿದೆ. ಮಡಿವಾಳ ಸಮಾಜನ ಗುರುತಿಸಿದಂಥ ಅವರು ಯಾರಾದರೂ ಇದ್ದರೆ ಬಿ ಜೆ ಪಿ ಪಕ್ಷದಲ್ಲಿ ಯಡಿಯೂರಪ್ಪನವರು ನಮಗೆ ನಿಗಮದ ಒಂದು ಸ್ಥಾನಮಾನ ಕೊಟ್ಟರು, ಅನುದಾನ ಕೊಟ್ಟರು, ಅಧ್ಯಕ್ಷರನ್ನು ಮಾಡಿದ್ರು, ಮತ್ತು ವರದಿ ಮಾಡಿಸಿದ್ರು. ಆ ವರದಿ ಮೂಲೆ ಗುಂಪಾಗಿದೆ, ಅದನ್ನು ಆ ಫೈಲ್ನ ತೆಗೆದು ಕ್ಯಾಬಿನೆಟಿಗೆ ಕಳಿಸಿ ಅದು ಹೈಕಮಾಂಡಿಗೆ ಕಳಿಸಿದ್ರೆ ಅದು ನಮ್ಮ ಸಮಾಜಕ್ಕೆ ಒಂದು ಏಳಿಗೆ ಆಗತ್ತೆ, ಮಕ್ಕಳು ಓದ್ಕೊಳ್ಳೋಕ್ಕೆ ಒಂದು ಒಳ್ಳೆ ಅನುಕೂಲ ಆಗತ್ತೆ, ಮತ್ತು ಆ ಮಕ್ಕಳು ರಾಜಕೀಯವಾಗಿ ಬರ್ತಾರೆ. ಈ ಎಲ್ಲ ಸೌಕರ್ಯನೂ ಕೊಡುವಂಥ ಯಾವುದು ಏನಾದರೂ ಇದ್ದರೆ ಈ ಈ ಈ ಕಾಂಗ್ರೆಸ್ ಸರ್ಕಾರ ಏನಾದರೂ ಎಚ್ಚೆದ್ದು ಈ ಏನು ಒ ಬಿ ಸಿ ಅವರಿಗೆ ಅನ್ಯಾಯ ಆಗ್ತಿದೆ, ಯಾವುದೇ ನಿಗಮಗಳಿಗೆ ಒಂದು ಯಾವುದೇ ನಿಗಮಗಳಿಗೆ ಸವಿತಾ ಸವಿತಾ ನಿಗಮ ಆಗಿರ್ಬೋದು, ಮತ್ತು ಮಡಿವಾಳ ನಿಗಮ ಆಗಿರ್ಬೋದು, ವಿಶ್ವಕರ್ಮ ಇರ್ಬೋದು, ಎಲ್ಲ ಕುಂಬಾರಗಳು ಇರ್ಬೋದು, ಮತ್ತು ನೇಕಾರ ಇರ್ಬೋದು, ಎಲ್ಲ ಸಮುದಾಯಗಳು ತಳಮಟ್ಟಕ್ಕಿರೋ ಸಮುದಾಯಗಳನ್ನೆಲ್ಲ ಯಾಕೆ ಗುರುತಿಸ್ತಾ ಇಲ್ಲ? ಬರೀ ನಿಮ್ಮ ಸರ್ಕಾರ ಬರೀ ದೊಡ್ಡ ದೊಡ್ಡ ಜಾತಿವಾದಿಗಳನ್ನೇ ಗುರುಸಿದ್ರೆ ತಳಮಟ್ಟದವ್ರು ಎಲ್ಲಿಗೆ ಹೋಗ್ಬೇಕು? ಅದಕ್ಕೊಂದು ನ್ಯಾಯ ಕೊಡಿಸಿ.